Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಳಿಸ್ಕೊಡೋರೆ ಬ್ರಾಹ್ಮಣ. ಇಡೀ ಶಕ್ತಿ ನೀತಿ ಎಲ್ಲ ಅವ್ರ ಗುಟ್ಟಲ್ಲಿ ಇಟ್ಕೊಂಡು ಅವ್ರ ಕೈಯಲ್ಲಿ ಇಟ್ಕೊಂಡು ಯಾವ ನಮ್ಮಂಥವ್ರಿಗೆ ಕಳಿಸ್ಬೇಕು ಕಳಿಸ್ತಾರೆ, ಮಿಕ್ಕಿದೆಲ್ಲ ಟೆಕ್ನಿಕ್ಗಳೆಲ್ಲ ಅವ್ರ ಹತ್ರನೇ ಇರ್ತದೆ. ನಾವ್ ಏನೇ ಆದ್ರೂ ಲಾಸ್ಟಿಗೆ ಅವ್ರ ಕಾಲಿಗೆ ಹೋಗ್ಬಿದ್ದು ಸ್ವಾಮಿ ಹಿಂಗಾಗಿದೆ ಆಶೀರ್ವಾದ ಮಾಡಪ್ಪ ಅಂತ. ಅದಕ್ಕೆ ನಾನು ಶಾಸ್ತ್ರ ಇಟ್ಕೊಂಡಿದ್ದೀನಿ. ನಿಮ್ಮವ್ರನ್ನ ಪಕ್ಕಿಗೆ ಇಟ್ಕೊಂಡ್ರೆ ನಿಮ್ಮ ಬುದ್ಧಿಯಲ್ಲಿ ನನಗೊಂದು ಹತ್ತು ಪರ್ಸೆಂಟ್ ಬುದ್ಧಿ ಬರಲಿ ಅಂತ. ಅದೇ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಎಲ್ಲರೂ ಹೇಳ್ತಿದ್ರು, ಇವತ್ತು ಒಂದು ಮಹಾನ್ ಕಾರ್ಯವನ್ನು ನಮ್ಮ ಶಾಸಕರು ಮಾಡಿದ್ದಾರೆ, ಇಂಥ ಕಾರ್ಯವನ್ನು ಮಾಡಿದ ಶಾಸಕರಿಗೆ ನಮ್ಮ ಧನ್ಯವಾದಗಳು, ನಿಮ್ಮ ಋಣದಲ್ಲೇ ಇರಬೇಕು ಹಂಗೆ ಅಂತ ಹೇಳಿ. ಯಾವತ್ತಾದ್ರೂ ಈ ಭರತ್ ರೆಡ್ಡಿ Ballari ಜನ ಋಣದಲ್ಲಿರ್ತಾನೆ ಹೊರತು ನೀವ್ ಯಾವತ್ತೂ ನನ್ನ ಋಣದಲ್ಲಿರಲ್ಲ ಅಂತ ಹೇಳಿ. ನಾನು ನಮ್ಮ ಶಾಸಕರು ನಮ್ಮ ನಾಯಕರು ಅಂತ ಹೇಳ್ತಾವೆಲ್ಲ ಹೇಳ್ತಿದ್ರು ಅಭಿಮಾನದಿಂದ. ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಾನು ಯಾವುದೇ ದೊಡ್ಡ ಸ್ಥಾನಕ್ಕೆ ಹೋದ್ರು, ಎಷ್ಟೇ ನಿಮ್ಮ ಆಶೀರ್ವಾದದಿಂದ ಯಾವುದೇ ಸ್ಥಾನಕ್ಕೆ ಹೋದ್ರು, ನಾನು ಯಾವತ್ತಿದ್ರು ನಿಮ್ಮ ಸೇವಕನಾಗೇ ಇರ್ತೀನಿ ಹೊರತು ನಾನು ಯಾವತ್ತೂ ನಿಮ್ಮ ನಾಯಕನಾಗಕ್ಕಾಗಲ್ಲ, ನಿಮ್ಗೆ ಲೀಡರ್ ಆಗಕ್ಕಾಗಲ್ಲ. ಯಾಕಂದ್ರೆ ನಿಮ್ಮೆಲ್ಲ ಆಶೀರ್ವಾದದಿಂದ ಒಂದು ಸಾಮಾನ್ಯ ವ್ಯಕ್ತಿ ಇವತ್ತು ಶಾಸಕನಾಗಿ ನಿಂತಿದ್ದೀನಿ ಅಂತಂದ್ರೆ ತಮ್ಮೆಲ್ಲ ಆಶೀರ್ವಾದ, ತಾವೆಲ್ಲ ಮಾಡಿದ ಆಶೀರ್ವಾದ, ತಾಯಿ ದುರ್ಗಮ್ಮ ಮಾಡಿದ ಆಶೀರ್ವಾದ, ಕೋಟೆ ಮಲ್ಲೇಶ್ವರ ಸ್ವಾಮಿ ಅವರು ಮಾಡಿದಂತ ಆಶೀರ್ವಾದದಿಂದ ಇವತ್ತು ಶಾಸಕನಾಗಿ ನಿಂತೀನಿ ಹೊರತು ಶಾಸಕನಾಗಿದ್ದ ತಕ್ಷಣ ನಾನು ಶಾಸಕನಾಗಿದ್ದೀನಿ, ನಾನು ನಾಯಕನಾಗಿದ್ದೀನಿ, ನೀವೆಲ್ಲ ನನ್ನ ಒಂದು ಲೀಡರ್ ಅಂತ ಕರಿಬೇಕು, ಒಂದು ನಾಯಕನಂತ ಕರಿಬೇಕು ಅಂತೇಳಿ ಅಂತ ಅಪೇಕ್ಷೆ ಪಡೋನಲ್ಲ. ಇದೆಲ್ಲ ಸ್ಥಾನಗಳು ತಾತ್ಕಾಲಿಕ, ಇವೆಲ್ಲ ಬರ್ತಿರ್ತವೆ ಹೋಗ್ತಿರ್ತವೆ. ಆದ್ರೆ ನಮ್ಮ ಸಂಬಂಧ ಯಾವತ್ತು ನಾನ್ ನಿಮ್ ಜೊತೆ ಯಾವ ರೀತಿಯಾಗಿ ನಡ್ಕೊಂತಿದ್ದೀನೋ, ಭರತ್ ರೆಡ್ಡಿ ಯಾವುದೇ ಸ್ಥಾನಕ್ಕೆ ಹೋದ್ರೆ ಅವನು ಯಾವತ್ತು ನಮ್ಮ ಹತ್ರ ಗೌರವದಿಂದಲೇ ನಡ್ಕೊಂಡ ಅಂತೇಳಿ ನಮ್ಮ ಹುಡುಗ ಅಂತೇಳಿ ತಾವ್ ಯಾವತ್ತು ಮನಸ್ಸಲ್ಲಿ ಇಟ್ಕೊಂಡ್ರೆ ಅದೇ ನನಗೆ ಸಾಕು ಅಂತ ಹೇಳ್ತೀನಿ. ಏನೋ ಇವತ್ತು ಅಧಿಕಾರ ಬಂದಿದೆ, ನಾನು ನಿಮ್ಮ ಹತ್ರ ದರ್ಪವನ್ನು ತೋರಿಸಿ ನಾಳೆ ಬೆಳಗ್ಗೆ ನನ್ನ ಹತ್ರ ಏನ್ ಹೇಳಿದಾಗ ನೀವೇನ ಏನ್ ಅನ್ಬಾರ್ದು, ನೀವೆಲ್ಲ ಈ ಹುಡುಗ ಅವತ್ತು ದರ್ಪ ತೋರಿಸಿ ಇವತ್ತು ಈ ಸ್ಥಾನ ಬಂದಿದೆ ಅಂತ ಹೇಳಿ ತಾವ್ ಯಾರು ಅನ್ಬಾರ್ದು. ನಾಳೆ ಬೆಳಿಗ್ಗೆ ಕೂಡ ನಾನು ಯಾವುದೇ ಸ್ಥಾನದಲ್ಲಿದ್ರು ಇವ್ರು ಪಾಪ ಹುಡುಗ ಒಳ್ಳೆಯವರಪ್ಪ, ಇವನು ದೇವರು ಇವ್ರಿಗೆ ಇನ್ನೂ ಆಶೀರ್ವಾದ ಮಾಡ್ಬೇಕಂತ ಹೇಳಿ ತಾವೆಲ್ಲರೂ ತಾವೆಲ್ಲ ಇಲ್ಲಿ ಕುಂತಂತ ಎಲ್ಲ ಗುರು ಹಿರಿಯರು ನನಗೆ ಆಶೀರ್ವಾದ ಮಾಡಿದ್ರೇನೆ ಬೆಳೆಯಕ್ಕಾಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ತಂದೆಯವರ ಮಾತು ಹೇಳ್ತಿದ್ರು ಚಿಕ್ಕವರಿದ್ದಾಗ, ನಾನು ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀನಿ, ಮಕ್ಕಳೆಲ್ಲ ಒಳ್ಳೆ ಒಳ್ಳೆ ಮನೆತನದಲ್ಲಿ ಮದುವೆಗಳು ಮಾಡ್ಕೊಟ್ಟಿದ್ದೀನಿ, ಇದೆಲ್ಲ ಯಾವ ರೀತಿಯಲ್ಲಿ ಆಗಿದೆ ಅನ್ಕೊಂತಿದ್ವಿ ಅಂತ ಹೇಳಿ ನಮ್ಮ ಹತ್ರ ಎಲ್ಲ ಮಕ್ಕಳ ಹತ್ರ ಮಾತಾಡ್ತಿದ್ರು. ನಾವೆಲ್ಲ ನೀನ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದೀ, ನಿಮ್ಗೆಲ್ಲ ಒಳ್ಳೆ ಎಜುಕೇಶನ್ ಕೊಟ್ಟಿದ್ದೀ, ಅದಕ್ಕೋಸ್ಕರ ನಾವೆಲ್ಲ ಉದ್ಧಾರ ಆಗಿದ್ದೀವಿ, ಒಳ್ಳೆ ಒಳ್ಳೆ ಮನೆ ಮನೆತನದಲ್ಲಿ ಮದುವೆಗಳು ಮಾಡ್ಕೊಂಡಿದೀವಿ, ಮಕ್ಕಳಾಗಿದ್ದಾರೆ ಅಂತ ಹೇಳಿ ನಾವು ಹೇಳಿದಾಗ ನಮ್ಮ ತಂದೆಯವರು ಒಂದೇ ಒಂದು ಮಾತು ಹೇಳ್ತಿದ್ರು, ನಾನು ಎಷ್ಟೇ ಸಂಪಾದನೆ ಮಾಡಿರ್ಬೋದು, ಎಷ್ಟೇ ಸಾವಿರ ಕೋಟಿ ಸಂಪಾದನೆ ಮಾಡಿರ್ಬೋದು, ನಾನು ಮಾಡಿದಂತ ದೇವರಿಗೆ ಏನು ಸೇವೆ ಇದೆಯಲ್ಲ ಆ ಸೇವೆ ನಿಮ್ಮನ್ನ ಕಾಪಾಡ್ತಿದೆ ಹೊರತು ನನ್ನ ಹತ್ರ ಇದ್ದಂತ ಸಾವಿರಾರು ಕೋಟಿ ದುಡ್ಡು ನಿಮ್ಮನ್ನ ಕಾಪಾಡ್ತಾ ಇಲ್ಲ ಅಂತ ಹೇಳಿ ನನ್ನ ನಮ್ಮ ತಂದೆಯವರು ಹೇಳ್ತಿದ್ರು. ನಮ್ಮ ತಂದೆಯವರು ಚಿಕ್ಕ ವಯಸ್ಸಲ್ಲಿ ಮಂತ್ರಾಲಯಕ್ಕೆ ಕರ್ಕೊಂಡು ಹೋದಾಗ ಖಾಲಿ ಹೊಟ್ಟೆಯಿಂದ ನಾನು ಈ ಮಂತ್ರಾಲಯಕ್ಕೆ ಬಂದ್ರೆ ರಾಯರಿಗೆ ನಾನು ನಾನು ನನ್ನ ಹೆಂಡತಿನ ಕರ್ಕೊಂಡ್ಬಂದು ನಾನು ನನ್ನ ಹೆಂಡತಿ ನನ್ನ ಕುಟುಂಬವನ್ನು ಸಾಕಷ್ಟು ಶಕ್ತಿ ಕೊಡಪ್ಪ ಅಂತೇಳಿ ರಾಯರನ್ನು ಬೇಡ್ಕೊಂಡಾಗ ನಮ್ಮ ತಂದೆಯವರು ಹೇಳ್ತಿದ್ರು, ಆ ರಾಯರು ನಾನು ನನ್ನ ಕುಟುಂಬನೇ ಸಾಕಷ್ಟು ಶಕ್ತಿ ಕೊಡಂದ್ರೆ ನನಗೆ ಇಡೀ ಎಷ್ಟೋ ಸಾವಿರ ಕುಟುಂಬಗಳನ್ನ ಸಾಕ ಶಕ್ತಿ ಆ ರಾಯರು ನನಗೆ ಕೊಟ್ಬಿಟ್ಟ ಅಂತೇಳಿ ಇವತ್ತುವರೆಗೆ ನಮ್ಮ ತಂದೆಯವರ ರಾಯರ ರಾಯರ ಭಕ್ತರು ಅಂತೇಳಿ ತಮಗೆಲ್ಲ ಗೊತ್ತಿದೆ. ನಮಗೂ ಕಳಿಸ್ಕೊಟ್ಟಿದ್ದಾರೆ. ನಮಗೂ ಸ್ವಲ್ಪ ಸೊಕ್ಕು ಇನ್ನೊಂದು ಬಂದಾಗ ನಮ್ಮ ತಂದೆಯವರು ಹೇಳ್ತಿರ್ತಾರೆ, ನಾನು ಬಂದಿರೋದು ಪ್ಲಾಟ್ಫಾರ್ಮ್ ಇಂದ ಈ ಸ್ಥಾನಕ್ಕೆ ಬಂದಿದ್ದೀನಿ, ನೀವು ನಾರಾಯಣ ರೆಡ್ಡಿ ಮಕ್ಳು ಅಂತೇಳಿ ತಾವೇನು ಸೊಕ್ಕು ಬೀಳ್ಬೇಡಿ, ಯಾವತ್ತಿದ್ರು ದೇವರು ಇವತ್ತಿದ್ರ ಪರಿಸ್ಥಿತಿ ಹಿಂಗ್ ಮಾಡ್ಬೋದು ಹಂಗ್ ಮಾಡ್ಬೋದು, ಯಾವತ್ತು ಸಬ್ಬಳಕೆಯಿಂದ ಯಾವತ್ತು ನೆಲವನ್ನ ನೋಡ್ತಾ ತಾವು ಮುಂದೆ ನಡ್ಕೊಂಡು ಹೋಗ್ಬೇಕು ಹೊರತು ಆಕಾಶವನ್ನ ನೋಡ್ತಾ ತಾವು ಮುಂದೆ ನಡಿಬಾರ್ದು ಅಂತ ಹೇಳಿ ನಮ್ಮ ತಂದೆಯವರು ಹೇಳ್ತಿದ್ರು. ನಮ್ಮ ತಂದೆಯವರು ಹೇಳಿದಂತೆ ಎಲ್ಲಾರು ಸಮುದಾಯ ಎಲ್ಲಾ ಸಮುದಾಯವನ್ನು ಸೇರಿಸ್ಕೊಂಡು ಹೋಗಂಗಿದ್ರೆ ನೀನ್ ರಾಜಕೀಯಕ್ಕೆ ಹೋಗು, ಅವ್ರು ನೀವು ಭೇದ ಭಾವ ಮಾಡಂಗಿದ್ರೆ ನೀನ್ ರಾಜಕೀಯಕ್ಕೆ ಹೋಗ್ಬೇಡ ಅಂತ ಹೇಳಿ ನಮ್ಮ ತಂದೆಯವರು ಹೇಳಿದ್ರು. ಅದೇ ರೀತಿಯಲ್ಲಿ ನಾವಿವತ್ತು ನಿಮ್ಮೆಲ್ಲ ಆಶೀರ್ವಾದದಿಂದ, ಆ ತಾಯಿ ದುರ್ಗಮ್ಮ ಆಶೀರ್ವಾದದಿಂದ ನಾವು ಬೆಳೆದು ಬಂದ್ವಿ ಇವತ್ತು ಈ ಸ್ಥಾನಕ್ಕೆ. ಈ ಸ್ಥಾನಕ್ಕೆ ಬೆಳೆದಂತವ್ರು ನಾನು ಅಂತ ಇಲ್ಲ, ನಾನು ಫಸ್ಟ್ ಮೊದಲು ಮೊಟ್ಟ ಮೊದಲನೇದಾಗಿ ಶಾಸನ ಆದ್ಮೇಲೆ ನಾನು ಪ್ರಮಾಣ ವಚನ ಮಾಡಿದ್ದು ಒಬ್ಬ ಅಸೆಂಬ್ಲಿಯಲ್ಲಿ ಆ ತಾಯಿ ದುರ್ಗಮ್ಮನ ಹೆಸರ ಮೇಲೆನೆ ನಾನು ಪ್ರಮಾಣ ವಚನ ಮಾಡಿದ್ದು. ಯಾಕಂದ್ರೆ ಆ ತಾಯಿ ಅಷ್ಟೆಲ್ಲ ಇವತ್ತು ಈ ಬಳ್ಳಾರಿಯಲ್ಲಿ ಪ್ರಜೆಗಳು ಈ ಸುಖ ಶಾಂತಿಯಿಂದ ಬದುಕಬೇಕಂದ್ರೆ ಆ ತಾಯಿ ಆಶೀರ್ವಾದ. ನಾನು ಮೊಟ್ಟ ಮೊದಲನೇ ಭೂಮಿ ಪೂಜೆ ಮಾಡಿದ್ದು ಯಾರಂತಂದ್ರೆ ನಮ್ಮ ತಾಯಿ ದುರ್ಗಮ್ಮ ಗುಡಿ ಏನು ಜೀರ್ಣೋದ್ಧಾರ ಮಾಡಿದ್ವಿ ನಾವು, ಗಾದೆಪ್ಪಣ್ಣವರೆಲ್ಲರೂ ಸೇರಿ ಮಾಡಿದ್ವಿ, ಅದಕ್ಕೆ ಮೊದಲನೇ ಭೂಮಿ ಪೂಜೆ ಮಾಡಿದ್ವಿ. ಯಾಕಂದ್ರೆ ಆ ತಾಯಿ ಗುಡಿಯ ಭೂಮಿ ಪೂಜೆಯನ್ನು ಮಾಡಿದ್ರೆ ನಾವು ಪ್ರತಿಯೊಂದು ಯಾವುದೇ ಒಂದು ಏರಿಯಾಗ ಹೋದ್ರು, ಯಾವುದೇ ಒಂದು ರೋಡ್ ಹೋದ್ರು ಪ್ರತಿಯೊಂದು ಕಡೆ ಅಭಿವೃದ್ಧಿ ಕೆಲಸಗಳು ಮಾಡ್ತಿದೀವಿ. ಆದರೆ ಅದೇ ರೀತಿಯಲ್ಲಿ ಎಷ್ಟೋ ವರ್ಷಗಳಿಂದ ಒಂದು ಕನಸಿತ್ತು ಬಳ್ಳಾರಿ ನಗರಕ್ಕೆ twenty four into seven water ಮಾಡಬೇಕಂತೇಳಿ. ನಾವು ಮುಖ್ಯಮಂತ್ರಿಯವರ ಹತ್ರ ಹೋಗಿ ಕೇಳಿದ್ವಿ, ಈ ತರ ಮುಖ್ಯಮಂತ್ರಿಗಳವರ ಹತ್ರ ಮತ್ತೆ ಉಪಮುಖ್ಯಮಂತ್ರಿಗಳವರ ಹತ್ರ, ನಮ್ಮ ಬಳ್ಳಾರಿಯಿಂದ ತುಂಗಭದ್ರಾ ನದಿಯಿಂದ ಪಾವಗಡಕ್ಕೆ ನೀರು ಹೋಗುತ್ತೆ, ಆದ್ರೆ ನಮ್ಮ ಬಳ್ಳಾರಿ ನಗರಕ್ಕೆ ನೀರು ಬರ್ತಾ ಇಲ್ಲ ಅಂತ ಕೇಳಿದಾಗ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ನೀನ್ ಈ ಪ್ರಾಜೆಕ್ಟ್ ನೀನ್ ಮಾಡ್ಲೇಬೇಕಂತೇಳಿ ಹನ್ನೆರಡು ನೂರು ಕೋಟಿಯಲ್ಲಿ ನಾವು ಪ್ರಾಜೆಕ್ಟ್ ಅನ್ನು ಏನ್ ರೂಪುರೇಷವನ್ನು ಮಾಡ್ಕೊಂಡಿದ್ವಿ. ಅದರಲ್ಲಿ ಮೊದಲನೇ ಹಂತದಲ್ಲಿ ಏನು ಸಪ್ಲೈ ಚೈನ್ ಏನಂತಾರೆ, ಬಳ್ಳಾರಿಯಲ್ಲಿ ಮನೆ ಮನೆಗೆ ನೀರು ತಲುಪಿಸ್ಬೇಕು, ಓವರ್ ಹೆಡ್ thanks ಮಾಡ್ಬೇಕಂತೇಳಿ ಇನ್ನೂರು ಎಪ್ಪತ್ತು ಕೋಟಿ ರೂಪಾಯಲ್ಲಿ ಫಸ್ಟ್ ಫೇಸ್ ಅಲ್ಲಿ ಟೆಂಡರ್ ಆಗಿದೆ. ಇನ್ನೊಂದು ಒಂದೂವರೆ ಎರಡು ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಕರ್ಕೊಂಡ್ಬಂದು ಇದೇ ಬಳ್ಳಾರಿಯಲ್ಲಿ ನಾವು ಭೂಮಿ ಪೂಜೆ ಮಾಡ್ಕೊಂತಿದೀವಿ. ಯಾಕಂದ್ರೆ ನಾವೊಂದು ಸಾಧನೆ ಮಾಡ್ಬೇಕು. ನಾವೊಂದು ರಾಜಕೀಯಕ್ಕೆ ಬಂದಾಗ ಬಹಳಷ್ಟು ಹಿರಿಯರು ಹೇಳ್ತಿದ್ರು, ಏನೋ ಒಂದು ಶೋಕಿಗೋಸ್ಕರ ಎಂ ಎಲ್ ಎ ಆಗ್ಬೇಕಂತೇಳಿ ಆಗ್ಬೇಡ, ಜನ ನಂಬಿ ನೀನು ಓಟ್ ಹಾಕಿದರೆ ನೀನು ಜನ ಸೇವೆ ಮಾಡ್ಬೇಕಂತೇಳಿ ಬಹಳಷ್ಟು ಮಂದಿ ಹೇಳ್ತಾರೆ. ಇನ್ನ ಎಲೆಕ್ಷನ್ ಮೂರು ಮೂರುವರೆ ವರ್ಷ ಇದೆ, ಸಲಾಂ ballari ಅಂತೇಳಿ ಡೋರ್ ಟು ಡೋರ್ ಯಾಕೆ ಹೋಗ್ತಿ ಅಂತೇಳಿ. ನಾನು ಅವತ್ತೊಂದು ಮಾತು ಕೊಟ್ಟಿದ್ದೆ, ನಾವ್ ಯಾವತ್ತಿದ್ರು ನಾವಾಗ್ಲಿ ನಮ್ಮ ತಂದೆಯವರಾಗಿರ್ಬೋದು, ಏನ್ ಮಾತು ಕೊಟ್ಟಿರ್ತೀವೋ ಆ ಮಾತಲ್ಲಿ ನಮ್ಮ ಕುಟುಂಬ ನಡ್ಕೊಂಡ್ ಬಂದಿದೆ. ನಾವು ಏನನ್ನ ಶಾಸಕರಾದ್ಮೇಲೆ ಅನುದಾನಗಳು ತಂದು ನಿಮ್ಮ ಮನೆ ಮುಂದೆ ನಾವು ಬಂದು ಸೇವೆ ಮಾಡ್ತೀವಿ ಹೊರತು ನೀವು ಯಾರು ನಮ್ಮ ಮನೆ ಮುಂದೆ ಬರೋ ಅವಶ್ಯಕತೆ ಇಲ್ಲ ಅಂತ ಏನು ಜನರಿಗೆ ಮಾತು ಕೊಟ್ಟಿದ್ವೋ ಅದೇ ರೀತಿಯಲ್ಲಿ ಇವತ್ತು ಸಲಾಂ ballari ಅಂತ ಕಾರ್ಯಕ್ರಮವನ್ನು ಮಾಡ್ಕೊಂಡು ನಾವು ಜನ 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 ಮನೆ ಮುಂದಕ್ಕೆ ನಾವೇ ಹೋಗಿ ಅವರ ಸಮಸ್ಯೆಗಳು, ಹಲವಾರು ಸಮಸ್ಯೆಗಳು ಇರ್ಬೋದು, ಕೆಲವಷ್ಟು ತೀರ್ಸೆ ತೀರ್ಸ್ಲಿಕ್ಕೆ ಆಗಲೇ ಇದ್ದಂತ ಸಮಸ್ಯೆಗಳು ಇರ್ಬೋದು. ಆದ್ರೆ ನಾವೊಂದು ನಗುಮುಖದಿಂದ ಹೋಗಿ ಏನ್ ನಿಮ್ಮ ಸಮಸ್ಯೆ ಅಂತ ಕೇಳಿದಾಗ ಯಾರು ನಮ್ಮನ್ನು ಕೇಳೋರಿದೆ ಅಂತೇಳಿ ಜನ ಒಂದು ಖುಷಿ ಬೀಳ್ತಾರೆ ಅಂತ ಹೇಳೋ ಉದ್ದೇಶದಿಂದ ನಮ್ಗೆ ಎಷ್ಟಾಗುತ್ತೋ, ದೇವ್ರು ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಆ ಶಕ್ತಿ ಮೀರಿ. ಯಾಕಂದ್ರೆ ನನ್ಗೊಂದು ಸ್ನೇಹಿತ ಒಬ್ಬ ಮಾತು ಹೇಳ್ತಿದ್ದ, ತಲೆ ಕೂದ್ಲಿಂದ ಕಾಲು ಉಗುರಲ್ಲಿ ಎಷ್ಟು ಪ್ರಾಣ ಇರುತ್ತೋ ಅಷ್ಟು ಕಷ್ಟ ಬಿದ್ದು ನೀನು ಶಾಸಕನಾಗಿದಿ, ಇದನ್ನು ಉಳಿಸ್ಕೊಂಡು ಹೋಗಂತೇಳಿ ಒಬ್ಬ ಶಾಸಕರು ಹೇಳಿದ್ರು, ಒಂದು ನಮ್ಮ ಸ್ನೇಹಿತರು ಹೇಳಿದ್ರು. ಅದೇ ರೀತಿಯಲ್ಲಿ ತಮ್ಮೆಲ್ಲ ಆಶೀರ್ವಾದದಿಂದ ಮಾಡ್ತಿದ್ವಿ. ಇವತ್ತೇನು ಗುಡಿಗಳ ಅನುದಾನ, ಯಾಕಂದ್ರೆ ಯಾವತ್ತು ಯಾರೇ ಊರು ಅಭಿವೃದ್ಧಿ ಆಗ್ಬೇಕು, ನಮ್ಮ ಊರು ಇನ್ನಷ್ಟು ಸಮೃದ್ಧಿಯಿಂದ ನಮ್ಮ ಜನರೆಲ್ಲ ಸುಖ ಶಾಂತಿಯಿಂದ ಇರ್ಬೇಕಂದಾಗ ನಮ್ಮ ಗುಡಿಗಳು ಅಭಿವೃದ್ಧಿ ಆಗ್ಬೇಕು. ನಾವು ಪುರಾತನ ಕಾಲದಿಂದ ನೋಡ್ಕೊಂಡ್ ಬರ್ತಿದ್ವಿ. ನಾವು ಗುಡಿಗಳು ಅಭಿವೃದ್ಧಿ ಮಾಡ್ಕೊಂಡ್ರೆ ಅಲ್ಲಿ ನಮ್ಮ ಗುಡಿಗಳಿಗೆ ಜನ ಹೋಗ್ತಿದ್ರೆ, ದೇವರ ಆಶೀರ್ವಾದ ಪಡ್ತಿದ್ರೇನೆ ನಮ್ಮಂತ ಊರುಗಳು ಅಭಿವೃದ್ಧಿ ಆಗೋದು. ಯಾಕಂದ್ರೆ ಬರೇ ಯಾರೋ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರಿಂದ ಆಗಲ್ಲ, ಒಂದು ದೈವ ಬಲದ ಮೇಲೆಯಿಂದ ನಮ್ಮ ಮೇಲೆ ಇದ್ದಾಗೇನೆ ನಾವೇನ ಕಾರ್ಯಗಳು ಮಾಡೋಕ್ಕಾಗೋದು. ಅದೇ ನಿಟ್ಟಿನಲ್ಲಿ ನಾನೆಲ್ಲ ಸೆಲೆಕ್ಟ್ ಮಾಡಿ ಗುಡಿಗಳು ಯಾವ್ಯಾವ ಅಭಿವೃದ್ಧಿ ಆಗ್ಲಿಲ್ಲ. ಕೆಲವು ಜನ ಹೇಳ್ತಿದ್ರು, ಏ ಆ ಗುಡಿಗೆ ಹೆಸರು ಇಲ್ಲ ಯಾಕೆ ಹಾಕಿದಿ ದುಡ್ಡು ಅಂತ. ಅಲ್ಲಿ ಗುಡಿಗೆ ಹೆಸರಿದನೋ ಇಲ್ಲ ಅದು ಬೇರೆ ವಿಚಾರ, ಅಲ್ಲಿ ದೇವರಿದ್ದಾನೆ. ಎಲ್ಲಿ ದೇವರಿರ್ತಾನೋ ಅಲ್ಲಿ ಲಕ್ಷಾಂತರ ಆಶೀರ್ವಾದ ನಡೆದೇ ನಡೆಯುತ್ತೆ. ನೀನ್ ನಾನು ನೀವು ಗುಡಿಗೆ ಹೆಸರಿದೇನೋ ಇಲ್ಲ ಅಂತ ತಾವು ನೋಡ್ತೀರಿ, ಅಲ್ಲಿ ದೇವರಿದ್ದಾನೆ ಅಂತ ನಾನು ನೋಡ್ತೀನಿ. ನನಗೆ ನಿಮಗೆ ವ್ಯತ್ಯಾಸ ಇಷ್ಟೇ ಅಂತ ಹೇಳಿ ಯಾವ ಚಿಕ್ಕ ಚಿಕ್ಕ ಗುಡಿಗಳಾಗಿರ್ಬೋದು ಎಲ್ಲ ನಾನು ಒಂದೇ ಸಮಾಜಕ್ಕೆ ಇವ್ರಿಗೆ ಆಗ್ಬೇಕು ಅವ್ರಿಗೆ ಆಗ್ಬೇಕಂತ ಮಾಡಿಲ್ಲ. ಬ್ರಾಹ್ಮಣ ಸಮಾಜದಿಂದ ಇಡ್ಬೋ ಇರ್ಬೋದು, ದಲಿತ ಸಮಾಜದವರೆಗೆ ಪ್ರತಿಯೊಂದು ಸಮಾಜಕ್ಕೆ ಏನೇನೋ ಅವ್ರ ಗುಡಿಗಳಿದೆ, ಯಾರು ನಮ್ಮ ಹತ್ರ ತಗೊಂಡ್ಬಂದು ಈ ತರ ನಮಗೆ ಸಮಸ್ಯೆ ಇದೆ, ನನ್ನ ಗುಡಿ ಅಭಿವೃದ್ಧಿ ಆಗ್ಬೇಕಂತ ಕೇಳಿದರೆ ಪ್ರತಿಯೊಬ್ಬರಿಗೆ ನಾವು ಆ ಗುಡಿಗಳಿಗೆ ಅನುದಾನವನ್ನು ಕೊಟ್ಟಿದ್ದೀವಿ. ಇನ್ನ ಕೆಲವಷ್ಟು ಅನುದಾನಗಳು ತಗೊಂಡ್ಬರ್ತೀವಿ. ಮಂದಿರಗಳು ಒಂದೇ ಅಲ್ಲ, ನಾವೆಲ್ಲರೂ ಹಿಂದೂಗಳಂದ್ರೆ ರಾಮ ಮರ್ಯಾದ ಪುರುಷೋತ್ತಮ ಮಾತು ಹೇಳ್ತಾರೆ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ. ನಾವೆಲ್ಲ ಹಿಂದೂ ಸಮಾಜದಲ್ಲಿ ಹುಟ್ಟಿದವರು ಎಲ್ಲಾರನ್ನೂ ಸೇರಿಸ್ಕೊಂಡು ಹೋಗ್ಬೇಕು ಅಂತ. ಅದೇ ರೀತಿಯಲ್ಲಿ ರಾಮ ಹೇಳಿದಂತೆ ಮಾತಲ್ಲಿ ನಾವೆಲ್ಲ ಮುಸಲ್ಮಾನ್ ಬಾಂಧವರಿಗೆ ಐದು ಕೋಟಿ ರೂಪಾಯಲ್ಲಿ ನಾವೆಲ್ಲ ಮಸೀದಿಗಳೆಲ್ಲ ದುಡ್ಡು ತಗೊಂಡ್ಬಂದು ನಮ್ಮ ಗುಡಿಗಳು ಅಭಿವೃದ್ಧಿ ಆಗ್ಬೇಕು, ಅವ್ರ ಮಸೀದಿಗಳಾಗಿರುವ ಅಭಿವೃದ್ಧಿ ಆಗ್ಬೇಕು, ಚರ್ಚ್ಗಳಾಗಿ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ನಮ್ಮ ಮನೆಯಲ್ಲಿ ಕಷ್ಟ ಬಂದಾಗ ಚರ್ಚ್ ಕಂಡ್ರೆ ಚರ್ಚ್ಗೆ ಹೋಗ್ತೀವಿ, ಮಂದಿರ ಕಂಡ್ರೆ ಮಂದಿರಕ್ಕೆ ಹೋಗ್ತೀವಿ, ಮಸೀದ್ ಕಂಡ್ರೆ ಮಸೀದಕ್ಕೆ ಹೋಗ್ತೀವಿ.
ಅಭಿವೃದ್ಧಿ ಬಂದಾಗ ನಾವು ಒಂದೇ ಅಭಿವೃದ್ಧಿ ಮಾಡ್ಕೋಬೇಕು, ಮಾಡ್ಕೋಬಾರ್ದು, ಎಲ್ಲಾ ಸಮಾಜಗಳನ್ನ ಸೇರಿಸಿ ಅಭಿವೃದ್ಧಿ ಮಾಡ್ಕೋಬೇಕಂತ ಉದ್ದೇಶದಿಂದ ಇವತ್ತು ಕ್ರೈ ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ನಾವೆಲ್ಲ ಸೇರಿ ಇವತ್ತು ballari ಎಷ್ಟು ಸುಖ ಶಾಂತಿಯಿಂದ ಇರುತ್ತೆ. ಹಿಂದೂ ಸಮಾಜ ಮತ್ತೆ ಮುಸಲ್ಮಾನ ಸಮಾಜ ಎಲ್ಲ ಅಣ್ಣ ತಮ್ಮರ ತರ ನಾವೆಲ್ಲ ಕಲ್ತು ಹೋಗ್ತಿರ್ತೀವಿ. ಮಾಮ ಅಳಿಯ ಯಾವ ತರ ಕರ್ಕಂತಾರ ಅಂದ್ರೆ, ಬೇರೆ ಊರಿಂದ ಆ ನನ್ನ ಸ್ನೇಹಿತರು ಬಂದಿದ್ರು, ಇಲ್ಲಿ ಯಾರೋ ಬೇ ಮುಸ್ಲಿಂ ಹುಡುಗ ನನಗೆ ಬಂದು ಮಾವು ಇದ್ರ ಅಂತ ಕರೆದ್ರೆ, ನಿಮ್ಮ ಊರಲ್ಲಿ ಏನಪ್ಪ ಹಿಂದೂ ಮುಸಲ್ಮಾನ್ಗಳು ಒಂದು ಅಣ್ಣ ತಮ್ಮಂದ್ರ ತರ ಮಾವ ಅಳಿಯಂದ್ರ ತರ ಇಷ್ಟು ರೀತಿಯಲ್ಲಿ ಇರ್ತದೆ. ಇದು ಇಡೀ ಭಾರತ ದೇಶದಲ್ಲಿ ಬಂದ್ರೆ ಎಷ್ಟು ಸುಖ ಶಾಂತಿಯಿಂದ ನಮ್ಮ ದೇಶ ಇರುತ್ತೆ ಅಂತ ಹೇಳಿ ಅವ್ರ ಮಾತು ಹೇಳಿದ್ರು. ಅದೇ ರೀತಿಯಲ್ಲಿ ಬೇರೆ ಬೇರೆ ದೇಶಗಳನ್ನು ತಾವು ನೋಡ್ಬೋದು, ಎಷ್ಟು ಯುದ್ಧಗಳು ನಡೀತಿದೆ, ಏನೇನು ಅನಾಹುತಗಳು ಆಗ್ತಿದೆ ಅಂತೇಳಿ. ಆದ್ರೆ ನಮ್ಮ ಸನಾತನ ಧರ್ಮ ಈ ಭಾರತ ದೇಶದಲ್ಲಿ ಇದು ಇದ್ದಿದ್ದಕ್ಕೋಸ್ಕರ, ಹಿಂದೂ ಧರ್ಮ ಇದ್ದಿದ್ದಕ್ಕೋಸ್ಕರ ಇವತ್ತು ನಮ್ಮ ದೇಶ ಸುಖ ಶಾಂತಿಯಿಂದ ನಡ್ಕೊಂಡು ಹೋಗ್ತಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದೇ ರೀತಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ballari ನಡೀತಿದೆ, ತಾವೆಲ್ಲ ನೋಡ್ತಿದ್ದೀರಿ. ತಾರನಾಥ್ ಹಾಸ್ಪಿಟ್ಲ್ಗೆ ಮೂವತ್ತೆಂಟು ಕೋಟಿ, ಇಪ್ಪತ್ತು ವರ್ಷದಿಂದ ಅನುದಾನ ಅನುದಾನಗಳು ಬಂದಿರಲಿಲ್ಲ. ತಾರನಾಥ್ ಹಾಸ್ಪಿಟ್ಲ್ಗೆ ಮೂವತ್ತೆಂಟು ಕೋಟಿಯಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಒಂದು ವರ್ಷ ಆಯ್ತು, ಇವಾಗ ಕೆಲಸ ಮುಗಿಯಕ್ಕೆ ಬಂದಿದೆ. ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ ಇನ್ನ ಮುನ್ನೂರು ಬೆಡ್ ಅಪ್ಗ್ರೇಡೇಷನ್ ಮಾಡ್ಬೇಕಂತೇಳಿ ಒಂದು ನೂರೈವತ್ತು ಕೋಟಿಯಿಂದ ಅನುದಾನವನ್ನು ತಗೊಂಡ್ಬಂದು ಅತಿ ಶೀಘ್ರದಲ್ಲಿ ಅದನ್ನು ಅದು ಅನುದಾನವನ್ನು ಟೆಂಡರ್ ಅನ್ನು ಮಾಡ್ಕೊಂಡು ಅದು ಭೂಮಿ ಪೂಜೆಯನ್ನು ಮಾಡ್ತಿದ್ವಿ. ಇಷ್ಟೆಲ್ಲ ಕಾರ್ಯಕ್ರಮಗಳು ತಮ್ಮ ಧೈರ್ಯ, ಎಲ್ಲರೂ ಬೇರೆ ಬೇರೆ ನಾಯಕರೆಲ್ಲ ಅಂತಿದ್ರು ballari ಭರತ್ ರೆಡ್ಡಿ ಬಹಳ ಚಿಕ್ಕ ಹುಡುಗ, ಇವನ್ ಶಾಸಕನ ಹೆಂಗ ಆಗ್ತಾನೆ ಅಂತೇಳಿ. ತಮ್ಮ ಆಶೀರ್ವಾದ, ದುರ್ಗಮ್ಮನ ಆಶೀರ್ವಾದದಿಂದ ನಾನು ಇವತ್ತು ಶಾಸಕನಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ನಾನು ಮುಖ್ಯಮಂತ್ರಿಗಳ ಮುಂದೆ ಹೋದಾಗ ಗುಡಿಗಳ ಅನುದಾನವನ್ನು ಕೇಳಿದವನು ನೀನೇ ಫಸ್ಟ್, ನಾನು ಎಲ್ಲಿ ಕೇಳಿಲ್ಲ, ಫಸ್ಟ್ ತಗೊಂಡೋಗಪ್ಪ, ಒಳ್ಳೆ ಕೆಲಸ ಮಾಡು, ನೀನು ಪುಣ್ಯದ ಕೆಲಸ ಮಾಡು ಅಂತ ಹೇಳಿ ಮುಖ್ಯಮಂತ್ರಿಗಳು ನನಗೊಂದು ಮಾತು ಹೇಳು. ಅದೇ ರೀತಿಯಲ್ಲಿ ನಮ್ಮ ಡಿ ಸಿ ಎಂ ಅವರ ಹತ್ರ ಹೋದಾಗ, ಅಣ್ಣ ಈ ತರ ಗುಡಿಗಳಿಗೆ ಒಂದು ಐದು ಕೋಟಿ ಅನುದಾನ ಹಾಕಿದ್ರೆ ಅಂದ್ರೆ ಐದಲ್ಲ ಐವತ್ತು ಕೋಟಿ ರೂಪಾಯಿ ತಗೊಂಡೋಗ ಹಾಕು, ಅದೆಲ್ಲ ಪುಣ್ಯ ನಿನಗೆ ನಿಮ್ಮ ಮಕ್ಕಳಿಗೆ ತಿರುಗಿ ಬರುತ್ತೆ ಅಂತ ಹೇಳಿ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ರು. ಇದೇ ರೀತಿಯಲ್ಲಿ ಸದಾ ನಿಮ್ಮ ಸೇವೆ ಮಾಡ ಮಾಡುವ ಶಕ್ತಿ ತಾವೆಲ್ಲ ನನಗೆ ಕೊಡಬೇಕು. ನನಗೇನ ತಪ್ಪುಗಳು ನಡೆದಾಗ ತಾವೆಲ್ಲ ತಮ್ಮ ಮಗನ್ ತರ ನನ್ನ ನನ್ನನ್ನು ತಿದ್ದಬೇಕು. ಯಾಕಂದ್ರೆ ಸಣ್ಣ ವಯಸ್ಸಲ್ಲಿ ಗೊತ್ತಿಲ್ಲ ಏನೋ ತಪ್ಪುಗಳು ನಡೆದಾಗ ಕೂಡ ತಾವು ಬಂದು ಭರತ್ ರೆಡ್ಡಿ ನಿನ್ ಮೇಲೆ ನಂಬಿಕೆಯಿಂದ ನಾನು ಗೆಲ್ಸಿದೀವಿ, ನೀನ್ ಈ ರೀತಿಯಲ್ಲಿ ನಡ್ಕೊಂತಿದ್ದೀವಿ, ತಪ್ಪು ದಾರಿಯಲ್ಲಿ ಹೋಗ್ತಿದ್ದೀವಿ, ಇದು ಸರಿ ದಾರಿ ಅಂತ ಹೇಳಿ ತಾವೆಲ್ಲ ಹಿರಿಯರು ನನಗೆ ಸರಿ ದಾರಿಯಲ್ಲಿ ತೋರಿಸ್ತೀರ ಅಂತ ಹೇಳಿ ನಂಬಿಕೆ ಇಡ್ತಾ, ಇನ್ನ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲ ಆಶೀರ್ವಾದ, ತಾಯಿ ದುರ್ಗಮ್ಮನ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತಂತ ನಂಬ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡ್ತಾರೆ. ಆದರೆ ಪ್ರಸಿದ್ಧವಲ್ಲದ ನಿಜವಾದ ಭಗವಂತನ ಭಕ್ತರ ನಿಷ್ಕಾಮವಾದ ಸೇವೆಯನ್ನ ಇವತ್ತು ನಮ್ಮ ಎಂ ಎಲ್ ಎ ಅವರು ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಭಗವಂತನ ನಿಜವಾದ ಅನುಗ್ರಹ, ನಿಜವಾದ ಕೃಪೆ, ನಿಜವಾದಂತಹ ಇಂತಹ ಎಂ ಎಲ್ ಎಗಳು ನಮ್ಮ ಊರಿಗೆ ಸಿಕ್ಕಿದ್ದು ನಮ್ಮ ಮಹಾದೈವ, ನಮ್ಮ ಮಹಾಪುಣ್ಯ.
ಇಷ್ಟು ಹೇಳಲಿಕ್ಕೆ ಬಹಳ ಹೆಮ್ಮೆಯಿಂದ ನಾನು ಹೇಳ್ತೇನೆ. ಯಾಕೆ ಅಂತಂದ್ರೆ ಮೊನ್ನೆಯಿಂದ ನರಸಿಂಹದೇವರ ರಕ್ಷೋಭುವನ ಲಕ್ಷ್ಮೀ ನರಸಿಂಹದೇವರ ದೇವಸ್ಥಾನ ನಿರ್ಮಾಣ ಆಗಿದೆ. ಅದಕ್ಕೆ ಒಂದೊಂದು ರೂಪಾಯಿಗಳ ಕೂಡಿಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತದು. ಯಾಕಂದ್ರೆ ಹಲವಾರು ಜನಗಳ ತಿರುಗಾಡಿದ್ದೀವಿ, ಬಿಸಿಲ ತಿರುಗಾಡಿದ್ದೀವಿ, ಅಂಗಡಿಗಳಿಗೆ ಹೋಗಿದ್ದೀವಿ, ಒಂದೊಂದು ರೂಪಾಯಿ ಕೊಡ್ಬೇಕಂದ್ರೆ ಬಹಳ ಕಷ್ಟ ಇದೆ. ಆದರೆ ಒಂದೇ ಮಾತಿಗೆ ನಾನು ಬಹಳ ಸಲ ಹೋಗ್ಲಿಲ್ಲ, ಬಹಳ ಸಲ ಅಡ್ಡಾಡಲಿಲ್ಲ. ಇವತ್ತು ಅವರ ಪಿ ಎ ಇದ್ದಾರೆ ನಮ್ಮ ಶಾಸ್ತ್ರಿಗಳು ಅಂತ, ಮಹಾ ನಮಗೆ ಎಷ್ಟು ಉಪಕಾರ ಮಾಡ್ತಾರೆ ಇವರು. ರಾಜ ಹೇಗಿರ್ತಾನೆ ಪ್ರಜೆಗಳು ಹಾಗಿರ್ತಾರೆ ಅಂತ ಒಂದು ನಿದರ್ಶನ ನಾವು ಶಾಸ್ತ್ರಿಗಳು ನೋಡಿದ್ರೆ ತಿಳ್ಕೋಬಹುದು. ಅಂತಹ ನಿಟ್ಟಿನಲ್ಲಿ ಒಂದೇ ಸಲ ನಾವು ಹೋಗಿದ್ದಕ್ಕೆ ನಾವು ಊಟದ ಖರ್ಚೆಲ್ಲ ವೆಚ್ಚೆಲ್ಲ ನಾವು ನೋಡ್ಕೊಳ್ತೀವಿ ಆಚಾರ್ಯ, ನೀವು ಚಿಂತನೆ ಮಾಡಬೇಡ್ರಿ ಅಂತ ಅಷ್ಟು ಹೇಳೋದಲ್ದೇನೆ ಬಂದು ಸರಿಯಾದ ವ್ಯವಸ್ಥೆ ಆಗಿದೆಯೋ ಇಲ್ಲೋ ಅಂತ ವಿಚಾರ ಮಾಡಿ ಮತ್ತೇನು ಬೇಕು ಅಂತ ಕೇಳಿ ಅಂತ ಹೇಳಿ ಇಷ್ಟೆಲ್ಲ ವಿಚಾರ ಮಾಡ್ತಾರೆ ಅಂತಂದ್ರೆ ಇದು ಇಂತಹ ballari ನಗರಕ್ಕೆ ನಾನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಇವರೇ ಎಂ ಎಲ್ ಎ ಆಗಲಿ ಅಲ್ಲ ಮುಖ್ಯಮಂತ್ರಿಗಳಾಗಲಿ ಪ್ರಧಾನಮಂತ್ರಿಗಳಾಗಲಿ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂತಹ ಎಲ್ಲ ದೇವಸ್ಥಾನಗಳು, ನಮ್ಮದೊಂದೇ ಅಲ್ಲ, ಹಿಂದೂ ದೇವಸ್ಥಾನಗಳು ಮಾತ್ರ ಅಲ್ಲ, ಎಲ್ಲ ದೇವಸ್ಥಾನಗಳಿಗೂ ಎಲ್ಲರಿಗೂ ಕೂಡ ಶ್ರೇಯಸ್ಸನ್ನ ಉಂಟು ಮಾಡ್ತಾರೆ. ಭಗೋ ಬ್ರಾಹ್ಮಣ ಇತ ಇರಬೇಕಾದ್ರೆ ಇಬ್ರು ಸುಖವಾಗಿರ್ಬೇಕಂತ ಶಾಸ್ತ್ರ ಹೇಳೋ ಮಾತು, ನಾನು ಹೇಳೋ ಮಾತಲ್ಲ, ಬೇರೆಯವರು ಯಾರು ಅನ್ಯಥಾ ಭಾವಿಸಬಾರದು. ಇನ್ನೊಂದು ಗೋಗಳು, ಒಂದು ಬ್ರಾಹ್ಮಣರು, ಒಂದು ಗೋಗಳು, ಅವೆರಡು ಸುಖವಾಗಿತ್ತಂದ್ರೆ ಇಡೀ ಜಗತ್ತಿತ್ತಾಯ ಕೃಷ್ಣಾಯ ಗೋವಿಂದಾಯ ನಮೋ, ಇಡೀ ಜಗತ್ತು ಸುಖವಾಗಿರ್ತದೆ ಅಂತ ಅರ್ಥ. ಇಂದ ಅವರಿಗೆ ಸನ್ಮಾನ ಮಾಡಬೇಕು, ಭಗವಂತನ ಪ್ರಸಾದ ಕೊಡಬೇಕು ಅಂತ ಇಲ್ಲಿ ಬಂದು ನೆಲೆಸಿದ್ದಾರೆ ಅಂತಂದ್ರೆ ಇದು ನಿಜವಾದ ಭಗವಂತನ ಸೇವಾ, ನಿಜವಾದ ಭಗವಂತನ ಕೃಪೆ, ನಿಜವಾದ ವೈಶಿಷ್ಟ್ಯವಾಗಿರ್ತಕ್ಕಂತಹ ಹರಿಯ ಪ್ರಸಾದ ನಮ್ಮ ಎಂ ಎಲ್ ಎರಿಗೆ ಆಗಿದೆ ಅಂತ ನಾನು ಹೆಮ್ಮೆಯಿಂದ ನಾನು ಭಾವಿಸ್ತೇನೆ. ಅದ್ಭುತವಾದ ರೀತಿಯಲ್ಲಿ ಅವರು ಒಂದು ಪ್ರತಿಜ್ಞೆಯನ್ನು ಮಾಡಿ ಅದು ಕೈಂಕರ್ಯಕ್ಕೆ ತಂದಿದ್ದಾರೆ ಅಂತಂದ್ರೆ ಇದು ಬಹಳ ಆಶ್ಚರ್ಯದ ಕೆಲಸ. ಇದಲ್ಲದೆ ಇನ್ನೊಂದು ಮಾತಂದ್ರೆ, ಮೊದಲನೆಯ ಬಾರಿ ಎಂ ಎಲ್ ಎ ಆಗಿದ್ದಾರೆ, ಮೊದಲನೆಯ ಬಾರಿ ಎಂ ಎಲ್ ಎ ಆಗಿ ಈ ಒಂದು ಸಾಧನೆ ಕೈಗೊಂಡಿತ್ತು. ಇದು ಇನ್ನೂ ವಿಶೇಷವಾದಂತಹ ಆಶ್ಚರ್ಯ, ಇನ್ನೂ ವಿಶೇಷವಾದಂತಹ ಅವರಿಗೆ ನಾವು ಕೇಳೋದು ಒಂದೇ, ಭಗವಂತ ಆಯಸ್ಸು, ಆರೋಗ್ಯ, ಭಾಗ್ಯ ಇನ್ನೇನಿದೆ ನಮಗೆ ಗೊತ್ತಿಲ್ಲ, ಅದನ್ನೆಲ್ಲ ಭಗವಂತ ಅವರಿಗೆ ದಿದೀಪ್ಯಮಾನವಾಗಿ ಅನುಗ್ರಹಿಸಿ. ಯಾಕಂದ್ರೆ ನಾವು ಒಂದೇ ಹೇಳ್ಬೋದು, ನಮಗೆ ಯುದ್ಧ ಮಾಡಿ ಬರುವಂಗಿಲ್ಲ, ನಾವು ತಟ್ಟೆ ಮೇಲೆ ಕೂತ್ರೆ ಹಚ್ಚಿ ಬಾರಿಸೋದು ಗೊತ್ತು, ಇನ್ನ ಉಪವಾಸ ಮಾಡೋದು ಗೊತ್ತು, ವಿಶೇಷವಾಗಿ ಗಂಟೆಗಟ್ಟಲೆ ಮಂತ್ರ ಮಾಡೋದು ಗೊತ್ತು, ಅದು ಬಿಟ್ಟರೆ ನಮಗೇನು ಗೊತ್ತಿಲ್ಲ. ಆದ್ದರಿಂದ ದೇವರು ಅದಕ್ಕೂ ಮೆಚ್ಚಿ ಸ್ವಲ್ಪ ಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅಂತ ಹೇಳಿದಂತೆ ಭಗವದ್ಗೀತೆಯಲ್ಲಿ ಸ್ವಲ್ಪ ಧರ್ಮವನ್ನ ಮಾಡಿದರೂ ಸಾಕು, ನಾನು ರಕ್ಷಣೆ ಮಾಡ್ತೀನಿ ಅಂತ ಕೃಷ್ಣ ಪರಮಾತ್ಮ ಪ್ರತಿಜ್ಞೆಯನ್ನು ಮಾಡಿದ್ದಾನೆ. ಅಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲರ ತಪಸ್ಸು, ನಮ್ಮ ಸಾಧನೆ, ಇವತ್ತು ನಮ್ಮ ಎಂ ಎಲ್ ಎ ಭರತರೆಡ್ಡಿಯವರಿಂದ.
ನಮಗೆ ಪರಿಪೂರ್ಣವನ್ನ ಪರಮಾತ್ಮ ಒಂದು ಫಲವನ್ನ ನಮಗೆ ಕೊಡ್ತಾ ಇದ್ದಾನೆ ಅಂತ ಅನಿಸ್ತಾ ಇದೆ. ಹೀಗಾಗಿ ಆ ಒಂದು ವಿಶೇಷವಾದಂತಹ ಅವರಿಗೆ ಅಪಾರವಾದಂತಹ ಭಗವಂತ ಆಯಸ್ಸನ್ನು ಕೊಡ್ಲಿ ಅಂತ ಹೇಳ್ತಾ ಇದ್ದೇನೆ. ಹೀಗಾಗಿ.
ತಮ್ಮೊಟ್ಟಿಗೆ ಹಂಚಿಕೊಳ್ಬೇಕಾಗಿ ಆ, ನಿಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಎರಡು ನಿಮಿಷಗಳಲ್ಲಿ ತಮ್ಮ ಶುಭ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು ಮುಂದಿನವರು. ಶ್ರೀ ರಮೇಶ್ ಅವರು ಜೈನ ಸಮುದಾಯದ.
ದೇವಸ್ಥಾನಗಳು ಇಲಾಖೆಯ ಒಂದು ವ್ಯಾಪ್ತಿಯಲ್ಲಿ ನೋಂದಾಯಿಸಿರ್ತವೆ. Ballari ನಗರಕ್ಕೆ ಅವ್ರ ಕ್ಷೇತ್ರಕ್ಕೆ ಒಂದು ಅರವತ್ತೈದು ದೇವಸ್ಥಾನಗಳು ಇಲ್ಲಿ ಬರ್ತವೆ. ಇವತ್ತು ಮೊದಲನೇ ಹಂತವಾಗಿ ಅವರು ಒಂದು ಮನಸ್ಸು ಮಾಡಿ ಇಪ್ಪತ್ನಾಲ್ಕು ದೇವಸ್ಥಾನಗಳಿಗೆ ಐದು ಕೋಟಿ ಅನುದಾನಗಳನ್ನ ವಿಶೇಷವಾಗಿ ದೇವಸ್ಥಾನ ಕೊಟ್ಟಿರೋದು ಒಂದು ಶ್ಲಾಘನೀಯ. ಅಂದ್ರೆ ಎಲ್ಲರೂ ಇದನ್ನ ಸಾಮಾನ್ಯವಾಗಿ ಗ್ರ್ಯಾಂಟ್ ಅಂದ್ರೆ ಬೇರೆ ಬೇರೆ ಅಂತಂತೀವಿ ನಾವೆಲ್ಲ, ರಸ್ತೆ, ರೋಡು, ನೀರು, ಚರಂಡಿ ಬೇರೆ. ಸಾಮಾನ್ಯ ನಮ್ಮಲ್ಲಿ ಕೂಡ ಬೇರೆ ಬೇರೆ ಕಲ್ಪನೆ ಇತ್ತು, ಇವ್ರೇನ್ ಮಾಡ್ತಾರೆ ಅವ್ರೇನ್ ಮಾಡ್ತಾರೆ, ಇದು ವಾಸ್ತವಾಂಶ. ಅಂದ್ರೆ ಇಲ್ಲಿ ಎಲ್ಲಾ ಧರ್ಮ, ಎಲ್ಲಾ ಜಾತಿ, ಎಲ್ಲಾ ಮತ ಅಂದ್ರೆ ಒಂದು ಇದ್ರಾಗಿ ನೋಡ್ಕೊಂಡಾಗ ಎಲ್ಲರೂ ತಗೊಂಡು ಹೋಗ್ಲಿಕ್ಕೆ ಒಂದು ಅವರೊಂದು ವಯಸ್ಸು ಅಂದ್ರೆ ಯುವಕರು ಆಗ್ಬೇಕು ಒಂದು ಗ್ರಾಂಟ್ ಅಷ್ಟೇ ಇದು. ಯುವಕರಿದ್ರೆ ನಾವು ಮಾತಾಡಬಹುದು, ಅವ್ರು ಕೇಳಬಹುದು, ಜಗಳಾಡಬಹುದು ಅವ್ರನ್ನ. ಸೊ ಎಲ್ಲದರಲ್ಲಿ ಅವರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಇವತ್ತು ತಮ್ಮ ಕಣ್ಮುಂದೆ ಇದೆ ಇವತ್ತು. ಇವತ್ತು ಅದೇ ರೀತಿಯಾಗಿ ನಮ್ಮ ಅರ್ಚಕ ಧರ್ಮದ ಕೆಲವು ವಿಷಯಗಳು ಅಂದ್ರೆ ಇದು ವಾಸ್ತವವಾಗಿ ನಾನು ವೇದಿಕೆಯಲ್ಲಿ ಹೇಳಬೇಕದು, ಸರ್ಕಾರದಿಂದ ಕೆಲವು ಸಾರಿ ಆ ದೇವಸ್ಥಾನ ಮೇಲೆ ಆಗ್ತಕ್ಕಂಥ ಕೆಲವು ಕೆಲಸಗಳನ್ನ ತಮ್ಮ ತಾವೇನು ಇವತ್ತು ಸಲಾಂ Ballari ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೊ ಒಂದು ಅದೇ ರೀತಿಯಾಗಿ ತಿಂಗಳಿಗೆ ಒಂದ್ಸರಿ ಆಗಲಿ, ಒಂದು ಇಪ್ಪತ್ತು ದಿನಕ್ಕೆ ಒಂದ್ಸರಿ ಆಗಲಿ ಅರ್ಚಕ ಧರ್ಮಕರ್ತಗಳಿಗೆ ಒಂದು ಒಂದು ಎಲ್ಲೇ ಒಂದಲ್ಲಿ ನೀವು ವ್ಯವಸ್ಥೆ, ನಾವು ಎಲ್ಲ ಸೇರಿ ಒಂದು ವ್ಯವಸ್ಥೆ ಮಾಡ್ತೀವಿ. ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳು, ನಮ್ಮಲ್ಲಿ ಬಹಳ ಸಮಸ್ಯೆಗಳು, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ನಮ್ಮ ಮಕ್ಕಳಿಗೆ ನಮ್ಮ ದೇವಸ್ಥಾನ ಸಮಸ್ಯೆ, ನಮ್ಗೆ ಇಲ್ಲ ಯಾರು ಕೇಳಬೇಕು, ನಮಗೆ ಇಲಾಖೆ ಕೇಳಬೇಕು. ಇಲಾಖೆ ಒಂದು ಆಫೀಸಿನಲ್ಲಿ ಅಲ್ಲಿ ಇಬ್ಬರು ಎಂಪ್ಲಾಯ್ಸ್ ಇರ್ತಾರೆ, ಅವ್ರು ಸಿಗೋದೇ ಇಲ್ಲ, ಎರಡು ಜಿಲ್ಲೆ ಹೋಗಿರ್ತಾರೆ. ದಯವಿಟ್ಟು ತಾವೇನು ಒಂದು ಮನಸ್ಸು ಮಾಡಿದ್ರೆ ಇದೇ ರೀತಿಯಾಗಿ ನಮ್ಮ ದೇವಸ್ಥಾನಗಳ ಬಗ್ಗೆ ಆಸಕ್ತಿ ವಹಿಸಿ ತಿಂಗಳಿಗೆ ಒಂದ್ಸಾರಿ ಆ ಇದು ರೀತಿ ನೀವು ಸೇರಿದ್ರೆ ಇನ್ನೂ ನಮ್ಮ ನಿಮ್ಮಲ್ಲಿ ಹಂಚ್ಕೊಂತೀವಿ ನಾವು. ಆಮೇಲೆ ನಿಮ್ಮ ನಮ್ಮ ಒಂದು ಸಂಬಂಧ ಬೆಳೆದಾಗ ಸರ್ಕಾರ ಸಹ, ಸರ್ಕಾರ ಏನ್ ಮಾಡ್ತಾರೆ, ಅಧಿಕಾರಿ ಮಾಡ್ತಕ್ಕಂಥ ಕಾನೂನು ಪಾಲನೆ ಮಾಡ್ತಾರೆ ಅಷ್ಟೇ. ವಾಸ್ತವಾಂಶ ಇಲ್ಲಿ ಏನ್ ಹೇಳ್ತದೆ ಅವ್ರಿಗೆ ಗೊತ್ತಿರೋದಿಲ್ಲ. ಇಲ್ಲಿ ಸಂಪ್ರದಾಯ, ಇಲ್ಲಿ ಪೂಜೆ, ಇಲ್ಲಿ ಭಕ್ತಿ, ಅವ್ರು ಏನ್ ಬೇಕಾಗುತ್ತೆ ಇಲಾಖೆ ಕಾನೂನು ಅದು ಅದಾಗಬಾರ್ದು. ದಯವಿಟ್ಟು ತಾವು ಸರ್ಕಾರ ಮತ್ತು ನಮ್ಮ ನಡುವೆ ಕೊಂಡಿಯಾಗಿ ನಮ್ಮ ಕಷ್ಟಗಳನ್ನ ಸರ್ಕಾರದ ಮನವರಿಕೆ ಮಾಡಿದಾಗ ನಾವು ಸಹ ತುಂಬಾ ಆಭಾರಿ ಆಗಿರ್ತೇವೆ ತಮಗೆ. ಆಮೇಲೆ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಗಳನ್ನ ನಾವು ತಮ್ಮ ಪ್ರದೇಶಕ್ಕೆ ಐವತ್ತೆರಡು ದೇವಸ್ಥಾನ ಬರ್ತವೆ ಸರ್. ಅದು ವ್ಯವಸ್ಥಾಪನಾ ಸಮಿತಿ ತಾವು ಆದಷ್ಟು ಬೇಗ ಆ ಸಮಿತಿ ಮಾಡಿ, ಆ ಸಮಿತಿಯಲ್ಲಿ ಆ ಪ್ರದೇಶದ ಭಕ್ತಾದಿಗಳು ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಂಥವ್ರು, ಇದರಲ್ಲಿ ಇಂಥವ್ರನ್ನ ತಾವು ಮುಖಂಡದ ಬಿಟ್ರೆ ಆ ದೇವಸ್ಥಾನ ಸಹ ಒಂದು ಏಳಿಗೆಗೆ ಅನುವಾಗುತ್ತೆ ಅಂತ ಹೇಳ್ತಾ, ಇದು ಒಂದು ಒಳ್ಳೆಯ ಆ ಶುಭ ಕಾರ್ಯಕ್ರಮ. ಇದು ತಮಗೂ ಮುಂದಿನ ದಿನಮಾನದಲ್ಲಿ ಐಶ್ವರ್ಯ, ಆರೋಗ್ಯ, ಸುಖ, ಸಮೃದ್ಧಿ ಎಲ್ಲ ಕೊಟ್ಟು ದೇವರು ಕೊಡ್ತಾರೆ ಅಂತ ಹೇಳ್ತಾ ಎಲ್ಲ ಅರ್ಚಕ ಪರವಾಗಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.